ಯಾರೇ ನೀನು ಚೆಲುವೆ ಯಾರೇ ನೀ ಅಭಿಮಾನಿ ಸಿನಿಮಾದ ಮೂಲಕ ಜನರ ಮನಸ್ಸಲ್ಲೇ ಅಚ್ಚಾಗಿ ಉಳಿದಂಥ ಅದ್ಭುತವಾದ ನಟಿ ಅಂತಂದರೆ ಅದು ನಮ್ಮ ಸಂಗೀತ ಮಾಧವನ್ ನಯ್ಯರ್ ಅವರು. ಏನು ಸಂಗೀತ ಮಾಧವನ್ ನಯ್ಯರ್ ಅವರು ಮೂಲತಃ ತಮಿಳಿನವರಾಗಿದ್ದು, ಆ ಕಾಲದಲ್ಲೇ ರವಿಚಂದ್ರನ್ ಅವರ ಸಿನಿಮಾ ಯಾರೇ ನೀನು ಚೆಲುವೆ ಬರೋಬ್ಬರಿ ಒಂದು ವರ್ಷಗಳ ಕಾಲ ಓಡೋದ್ರ ಮೂಲಕ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಏನಿಲ್ಲ ಅಂತ ಎಲ್ಲರೂ ಕೂಡ ಒಂದು ಕ್ಷಣ ಈಗ ಶಾಕ್ ಆಗಿದೆ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀವಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಯಾರೇ ನೀನು ಚೆಲುವೆ ರವಿಚಂದ್ರನ್ ಅವರ ಜೊತೆ, ವಿಷ್ಣುವರ್ಧನ್, ರಮೇಶ್ ಅವರ ಜೊತೆ ಅಭಿನಯಿಸಿ ಎರಡನೇ ಸಿನಿಮಾನೇ ಯಾರೇ ನೀ ಅಭಿಮಾನಿ ಎಂಬ ರಮ್ಯಾ ಕೃಷ್ಣ ಮತ್ತು ಶಿವರಾಜ್ ಕುಮಾರ್ ಅವರ ಜೊತೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಈ ಅದ್ಭುತವಾದ ನಟಿ, ನ್ಯಾಚುರಲ್ ಬ್ಯೂಟಿ ಇನ್ನು ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಎರಡು ಸಿನಿಮಾಗಳು ಮಾಡಿ ನಂತರ ಅವರು ತಮಿಳಿಗೆ ಹಾರಿ ತಮಿಳು, ಮಲಯಾಳಂ, ತೆಲುಗುನಲ್ಲೂ ಕೂಡ ಮಾಡಿದ್ರು. ಇತ್ತೀಚೆಗೆ ಈಗ ತಮಿಳಿನಲ್ಲಿ ಒಂದು ಕೆಲವೊಂದು ಸೀರೆಗಳಲ್ಲಿ ಆಗಾಗ ಕಾಣಿಸ್ಕೊಳ್ಳೋದು ಒಂದು ಬಿಟ್ಟರೆ ಮತ್ತೆ ಅವರೆಲ್ಲೂ ಕೂಡ ಈಗ ಕಾಣಿಸಿಲ್ಲ. ಚಿತ್ರರಂಗದಿಂದ ಮತ್ತು ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ದೂರನೇ ಉಳಿದಿದ್ದಾರೆ. ಈ ಮೂಲಕ ಅವರು ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿ ಹೋದರು ಅಂತ ಕೂಡ ಹೇಳ್ಬೋದು. ಸದ್ಯ ಈಗ ಇವರು ಚೆನ್ನೈನಲ್ಲಿ ಆರಾಮಾಗಿ ಅವರ ಪತಿ ಮತ್ತು ಮಗಳ ಜೊತೆ ಆರಾಮಾಗಿ ವಾಸವಾಗಿದ್ದಾರೆ.